Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆ, ಲೋಹಿಯಾ ಪ್ರಕಾಶನದ ಅಣ್ಣ ಶ್ರೀ ಚನ್ನಬಸಣ್ಣವರ ಆ, ಆಪ್ತ ಬರಹಗಳ ಕುರಿತಂತ ಆಪ್ತ ಬರಹಗಳ ಈ ಪುಸ್ತಕ ಚುಂಬಕ ಗಾಳಿ ಆ, ಮೇ ನಾಲ್ಕರಂದು ಭಾನುವಾರ ನಗರದ ರಾಘಕುಲ ಮಂದಿರದಲ್ಲಿ ಜರುಗಲಿದೆ. ಈ ಕಾರ್ಯಕ್ರಮಕ್ಕೆ ಆ, ಚನ್ನಬಸವಣ್ಣ ಸರ್ ಅವರ ಆತ್ಮೀಯ ಬಳಗ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಆ, ವಿಶೇಷ ಅಂತ ಹೇಳಿದ್ರೆ, ಚನ್ನಬಸವಣ್ಣ ಸರ್ ಅವರು ನಮ್ಮ ತಂದೆಯ ಆಪ್ತ ಒಡನಾಡಿ. ಆ, ಅಂತಹ ಒಬ್ಬ ಆ, ವ್ಯ- ಘನತಾವೆತ್ತ ವ್ಯಕ್ತಿಯ ಒಂದು ಕಾರ್ಯಕ್ರಮ ಅಂತಂದ್ರೆ ಆ, ನನಗೆ ಒಂಥರ ಭಾವುಕ ತಂದುಕೊಡುವಂತ ಕ್ಷಣಗಳು. ಹಾಗಾಗಿ ನಾನು ಕುಟುಂಬ ಸಮೇತ ನಾನು ಅವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ. ಯಾವತ್ತಾದ್ರೂ ನಮ್ಮ ತಂದೆಯವರು ನೆನಪಾದ್ರೆ ನಾನು ಹೋಗಿ ಚನ್ನಬಸವಣ್ಣ ಸರ್ ಅವ್ರನ್ನ ಭೇಟಿ ಮಾಡಿ ನೋಡಿದ್ರೆ ನನಗೆ ಸಮಾಧಾನ ಆಗ್ತದೆ. ಹಾಗೆ ನಾನು ಹೈಸ್ಕೂಲ್ ಓದಿದ ದಿನಗಳಿಂದಲೂ ಕೂಡ ಆ, ಚನ್ನಬಸವಣ್ಣ ಸರ್ ಅವರು ನನಗೆ ಒಡನಾಟ ಇದ್ದಾರೆ. ಅವರು ಅಗರಮಡಲಿ S B I S B M ಬ್ಯಾಂಕ್ನಲ್ಲಿ ಉದ್ಯೋಗಿ ಆಗಿದ್ದ ಸಂದರ್ಭದಲ್ಲಿ ನಮ್ಮ ತಂದೆಯವರು ಅವರು ಒಳ್ಳೆ ಒಡನಾಟ ಒಡನಾಟ ಹೊಂದಿದ್ರು. ಆ, ನಮ್ಮ ತಂದೆಯವರು ಕೂಡ ಸ- ಕನ್ನಡ ಪರ ಮತ್ತು ಆ, ಗಾಂಧಿವಾದಿ ಆಗಿದ್ರು. ಹಾಗಾಗಿ ಆ, ಆಗಿನ ದಿನಗಳಲ್ಲೂ ಕೂಡ, ಇವತ್ತಿನ ಕೂಡ, ನಮ್ಮ ತಂದೆ ತೀರ್ಕೊಂಡು ಮೂವತ್ತೇಳು ವರ್ಷ ಆಗಿದ್ರು ಕೂಡ ಇವತ್ತು ಕೂಡ ಅದೇ ಪ್ರೀತಿಯನ್ನ ನಮ್ಮ ತಂದೆಯವರ ನೆನಪನ್ನ ಮಾಡ್ಕೊಳ್ತಿರ್ತಾರೆ. ಹಾಗಾಗಿ ಗ್ರೇಟ್, ದೊಡ್ಡ ವ್ಯಕ್ತಿತ್ವದ ಚನ್ನಬಸವಣ್ಣ ಸರ್ ಅವರು ಕಾರ್ಯಕ್ರಮ ಜರುಗ್ತಿರೋದು ನನಗಂತೂ ಬಹಳ ಸಂತೋಷ ತಂದಿದೆ.
ಮುಂದಿನ ತಿಂಗಳು ನಾಲ್ಕನೇ ತಾರೀಕು ನಮ್ಮೆಲ್ಲರ ನೆಚ್ಚಿನ ಲೋಹಿಯಾ ಪ್ರಕಾಶನದ ಚನ್ನಬಸಣ್ಣವರ ಬಗ್ಗೆ ಚುಂಬಕ ಗಾಳಿ ಒಂದು ಪುಸ್ತಕವನ್ನು ಅರ್ಪಣೆ ಮಾಡ್ತಾ ಇದ್ದೀವಿ. ನಿಜಕ್ಕೂ ಆ, ನಮ್ಮ Ballari ಸೀಮೆಯ ಆ, ಚನ್ನಬಸಣ್ಣವರು ಚುಂಬಕ ಶಕ್ತಿ ಅನ್ನೋದ್ರೊಳಗೆ ಎರಡನೇ ಮಾತಿಲ್ಲ. ಅಂತ ಸಾಹಿತ್ಯ ಪರಿಚಾರಕನ್ನ ಪರಿಚಾರಕನ್ನ ಸಿಗುದು ಬಹಳ ಕಷ್ಟ. ಆ ರೀತಿ ಅವರು ಕಟಿಬದ್ಧರಾಗಿ, ತ್ಯಾಗಮಯಿಯಾಗಿ, ಮೊದಲಿಂದಲೂ ಬ್ಯಾಂಕಿಂಗ್ ವೃತ್ತಿಯಲ್ಲಿದ್ದರೂ ಸಹ ಸಾಹಿತ್ಯ ಪರಿಚಾರಕೆಯನ್ನು ಬಹಳ ಅನನ್ಯವಾಗಿ ಆ ಸೇವೆ ಮಾಡಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.